ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ನಾವು ಯಾವ ಪ್ಲೇಸಿಗೆ ಹೋಗಿದ್ದೀವಿ ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಎಸ್, ನಾವು ಹೋಗಿರೋದು ಹೊನ್ನಾವರಕ್ಕೆ. ಆ್ಯಂಡ್ ಹೊನ್ನಾವರದಲ್ಲಿ ಬೋಟಿಂಗ್ ಯಾವ ಥರ ಮಾಡಿದ್ವಿ ಮತ್ತು ನೆಕ್ಸ್ಟ್ ಯಾವ ಪ್ಲೇಸಸ್ ಎಲ್ಲ ನೋಡಿದ್ವಿ ಅನ್ನೋದನ್ನು ನಾನು ಇವಾಗ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತಿದ್ದೀನಿ. ಪ್ಲೀಸ್ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ನೋಡೋಣ ಬನ್ನಿ ಹೊನ್ನಾವರ ಯಾವ ಥರ ಇತ್ತು ಅಂತ.
ಮೊದಲಿಗೆ ಬಂದಿದ್ದು ಬೋಟಿಂಗ್ಗೆ ಅಂತ. ಇದೇ ಶರಾವತಿ ನದಿ. ಇದರಲ್ಲೇ ನಾವು ಈ ಸದ್ದ ಫಸ್ಟ್ ಬೋಟಿಂಗ್ ಮಾಡಿದ್ರಾಯಿತು ಅಂತ ಬಂದ್ವಿ. ಯಾಕಂದರೆ ಮಳೆ ತುಂಬ ಇತ್ತಲ್ವ, ಹಾಗಾಗಿ ಗ್ಯಾಪಲ್ಲಿ ಹೋಗಿ ಬಂದ್ರಾಯಿತು ಅಂತ ಬೋಟಿಂಗ್ಗೆ ಫಸ್ಟ್ ಹೋದ್ವಿ. ಇವರೇ ನನ್ನ ಹಸ್ಬೆಂಡ್ ಫ್ರೆಂಡು ವಿನುತಾ ಅಕ್ಕ ಅಂತ. ಇವ್ರ ಮನೇಲೇ ನಾವು ಸ್ಟೇ ಮಾಡಿದ್ದು ಕೂಡ. ಇವರೇ ನಮಗೆಲ್ಲ ಪ್ಲೇಸಸ್ನು ತೋರಿಸ್ತಾ ಇದ್ದಾರೆ. ಸೊ ಇವಾಗ ಬೋಟ್ ಸ್ಟಾರ್ಟ್ ಆಯಿತು, ನೋಡ್ತಿರ್ಬೋದು. ನನ್ನ ಮಗ ಅಂತೂ ಫುಲ್ ಬೋಟ್ ಸ್ಟಾರ್ಟ್ ಮಾಡೋಣ ಮಷಿನ್ ಸೌಂಡಿಗೆ ಫುಲ್ ಅಳ್ತಾ ಇದ್ದ. ಸೌಂಡ್ ತುಂಬ ಇತ್ತಲ್ವ, ಸೊ ಅವನಿಗೆ ಫುಲ್ ಭಯ ಆಗಿ ಅಳ್ತಾ ಇದ್ದ. ಆಮೇಲೆ ಸೈಲೆಂಟ್ ಆದ. ನೋಡ್ತಿರ್ಬೋದು ಯಾವ ಥರ ಇದೆ ಕಂಪ್ಲೀಟಾಗಿ ವ್ಯೂ ಅಂತ. ನಾವು ಈ ಬೋಟಿಂಗ್ ಮಾಡಬೇಕು ಅಂದ್ರೆ ಬೆಳಗ್ಗೆ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ಹೋದರೆ ತುಂಬ ಚೆನ್ನಾಗಿರುತ್ತೆ ವ್ಯೂ. ಆ್ಯಂಡ್ ಸಾಯಂಕಾಲ ಸೂರ್ಯ ಮುಳುಗುವಾಗ ಹೋದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಾವು ಬಂದಿದ್ದು ರಾಂಗ್ ಟೈಮಲ್ಲೇ ಅನಿಸುತ್ತೆ ಮೇ ಬಿ. ಯಾಕಂದರೆ ಇವಾಗ ಮಳೆಗಾಲ ಆಗಿರೋದ್ರಿಂದ ಫುಲ್ ಮೋಡ ಆಗಿಬಿಟ್ಟಿತ್ತು. ಸೊ ಏನೂ ಬಿಸಿಲು ಇಲ್ಲ, ಏನೂ ಇರಲಿಲ್ಲ. ಸೊ ನಾವಷ್ಟೇ ಎಕ್ಸ್ಪೀರಿಯೆನ್ಸ್ ಮಾಡೋದಾಯಿತು. ಬಟ್ ಬೋಟಿಂಗ್ ಮಾತ್ರ ತುಂಬ ಚೆನ್ನಾಗಿತ್ತು. ದೊಡ್ಡದಾಗಿರುವಂತಹ ಶರಾವತಿ ನದಿ, ಬ್ಲ್ಯಾಕ್ ವಾಟರ್ಸ್ ತುಂಬ ಚೆನ್ನಾಗಿತ್ತು. ಇದರಲ್ಲಿ ಕಾಂಡ್ಲಾವನ ತುಂಬಿಕೊಂಡಿದೆ ಕಂಪ್ಲೀಟಾಗಿ. ನಾನು ನಿಮಗೆ ತೋರಿಸ್ತೀನಿ ಕೂಡ. ಇದು ಎಲ್ಲ ಬೇರೆ ಬೇರೆ ಕಡೆ ದೇಶಗಳಲ್ಲಿ ನಾವು ನೋಡ್ತಿರ್ಬೋದು, ಬಟ್ ನಮ್ಮ ಕರ್ನಾಟಕದಲ್ಲಿ ಈ ಥರ ವನ ಒಂದಿದೆ ಅನ್ನೋದು ನೋಡ್ತಿರ್ಬೋದು ನೀವು. ಕಾಂಡ್ಲಾವನ ಅಂತ ಕರೀತಾರೆ ಅದಕ್ಕೆ. ಆ ಗಿಡ ಒಂದು ಸ್ಪೆಷಲಾಗಿ ಯಾವ ಥರ ಇದೆ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ. ಬೇರುಗಳದೆಲ್ಲ ಯಾವ ಥರ ಇದೆ ಅಂತ ನನಗೆ ಅದ್ರ ಬಗ್ಗೆ ಮಾಹಿತಿ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ನೀವು ನೋಡಿ ಯಾವ ಥರ ಇದೆ ಆ ಗಿಡ, ಗ್ರೀನಾಗಿ ಯಾವ ಥರ ಎಲ್ಲ ನದಿ ಒಳಗೆ ಹರಡ್ಕೊಂಡಿದೆ ಅಂತ. ತುಂಬಾ ಚೆನ್ನಾಗಿತ್ತು. ಈ ಒಂದು ನದಿಯ ಮಧ್ಯದಲ್ಲಿ ಅದು ಯಾವ ಥರ ಗಿಡ ಇದೆ ಅಂತ ನೀವು ಇಲ್ಲಿ ಫೋಟೋ ಶೂಟ್ ಮಾಡೋಕ್ಕಾಗಲಿ ತುಂಬಾ ಚೆನ್ನಾಗಿರುವಂಥ ಪ್ಲೇಸ್ ಹೊನ್ನಾವರಕ್ಕೆ. ಎಲ್ಲರೂ ಫೋಟೋ ಶೂಟ್ಗೆ ಅಂತ ಆಲ್ಮೋಸ್ಟ್ ಇಲ್ಲಿ ಬರೋದು. ನಾವು ಕೂಡ ತುಂಬ ಚೆನ್ನಾಗಿ ಫೋಟೋಸ್ ಎಲ್ಲ ತಕ್ಕೋಬೋದು ಅಂತ ಅಂದ್ಕೊಂಡು ಬಂದ್ವಿ. ಬಟ್ ವ್ಯೂ ಅಷ್ಟು ಚೆನ್ನಾಗಿತ್ತು ಅಂದ್ರೂ ಸನ್ಸೆಟ್ ಅಥವಾ ಸನ್ರೈಸ್ ಟೈಮಲ್ಲಿ ಹೋದರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ ಮೇ ಬಿ. ಬಟ್ ಇವಾಗಲೂ ಕೂಡ ತುಂಬ ಚೆನ್ನಾಗಿತ್ತು ನೋಡಲಿಕ್ಕೆ. ನನಗಂತೂ ಇಲ್ಲಿ ಯಾವುದೋ ಒಂದು ಬೇರೆ ಒಂದು ಇದಕ್ಕೆ ಹೋಗಿದ್ದೀವಿ, ಪ್ರದೇಶಕ್ಕೆ ಅಥವಾ ಬೇರೆ ಒಂದು ಪ್ಲೇಸ್ಗೆ ಹೋಗಿದ್ದೀವಿ ಅನ್ನೋ ಥರ. ಎರಡೂ ಕಡೆ ವನಗಳಿದ್ದವು, ಕಾಂಡ್ಲಾ ವನ, ಅದರ ಮಧ್ಯದಲ್ಲಿ ಹೋಗ್ತಾ ಇದ್ವಿ. ಅದು ಮಾತ್ರ ತುಂಬ ಚೆನ್ನಾಗಿತ್ತು. ಮೇಲ್ಗಡೆ ಮಳೆ ಬರ್ತಾಯಿತ್ತು, ಒಂಥರ ಎಕ್ಸ್ಪೀರಿಯನ್ಸ್ ಇದು ಕೂಡ ಚೆನ್ನಾಗಿತ್ತು ಮಳೆಯಲ್ಲಿ. ಬಟ್ ಇನ್ನೂ ಮಳೆ ಇಲ್ಲದೇ ಇದ್ದರೆ ಚೆನ್ನಾಗಿರ್ತಿತ್ತು ಅಂತ ನನಗನ್ನಿಸ್ತು. ನೋಡ್ತಿರ್ಬೋದು ಯಾವ ಥರ ಇದೆ ಇದು ಕಾಂಡ್ಲಾವನ ಅಂತ. ತುಂಬಾ ಚೆನ್ನಾಗಿತ್ತು. ನನ್ನ ಮಗನೂ ಕೂಡ ಸ್ವಲ್ಪ ತುಂಬ ಎಂಜಾಯ್ಮೆಂಟ್ ಮಾಡ್ದ. 1 ಅವರ್ ಕಂಪ್ಲೀಟಾಗಿ ನಾವು ನದಿಯಲ್ಲಿ ಬೋಟ್ ಮಾಡ್ಬೋದು. ಎಲ್ಲ ಕಡೆಯೂ ಒಂದು ಎಂಜಾಯ್ಮೆಂಟ್ ಮಾಡಿಕೊಂಡು ಆರಾಮಾಗಿ ಹೋಗ್ಬೋದು. ಏನೂ ಅಷ್ಟು ಭಯ ಅನ್ನಿಸ್ಲಿಲ್ಲ ನನಗೆ, ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಮಾಡಿದರೂ ಕೂಡ ತುಂಬ ಚೆನ್ನಾಗಿತ್ತು. ನೀವು ಕೂಡ ಒಂದು ಸತಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ಇದು honnavara ಬೋಟಿಂಗ್. ಕೇರಳದಲ್ಲಿ ಇದೇ ಥರ ಇದೆ ಅಂತ ಕೇಳ್ಪಟ್ಟಿದ್ದೆ ನಾನು, ನನಗೆ ಗೊತ್ತಿಲ್ಲ. ಬಟ್ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಈ ಥರ ಪ್ಲೇಸ್ ಇದೆ. ಇಲ್ಲಿ ಬಂದು ನೀವು ಕೂಡ ಎಕ್ಸ್ಪೀರಿಯೆನ್ಸ್ ಮಾಡಿ, ತುಂಬ ಚೆನ್ನಾಗಿದೆ. ನಾನು ತುಂಬ ಆಸೆಪಟ್ಟು ಇಲ್ಲಿಗೆ ಬಂದಿದ್ದು, ಬಟ್ ಸ್ವಲ್ಪ ರಾಂಗ್ ಟೈಮಲ್ಲಿ ಬಂದ್ವಿ. ಬಟ್ ಏನೂ ಮಾಡೋಕ್ಕಾಗಲ್ಲ, ಹೋಗಿದ್ದೇ ಎಂಜಾಯ್ಮೆಂಟ್ ಮಾಡಿಕೊಂಡು ಬಂದ್ವಿ. ಎಷ್ಟಾಗುತ್ತೋ ಅಷ್ಟಲ್ವಾ. ತುಂಬ ಚೆನ್ನಾಗಿತ್ತು ಬೋಟಿಂಗ್ ಮಾತ್ರ. ಮಧ್ಯದಲ್ಲಿ ಮಳೆ ಬಂದೇ ಬಿಡ್ತು ಒನ್ ಟೈಮ್, ಬಟ್ ಅದೇ ಬೇಜಾರಾಗಿಬಿಡ್ತು. ಮಳೆಯಲ್ಲೇ ಹೋಗ್ತಾಯಿದ್ವಿ. ಹಾಗೆ ನೋಡ್ತಿರ್ಬೋದು ನನ್ನ ಮಗ, ನನ್ನ ಹಸ್ಬೆಂಡ್ ಅಲ್ಲಿ ನಿಂತಿದ್ದಾರೆ, ಅವನು ಅಳ್ತಾ ಇದ್ದಾನೆ ಮಳೆ ಬರ್ತಾಯಿದೆ ಅಂದ್ಬಿಟ್ಟು. ಅವನಿಗೊಂಥರ ಆ ಟೈಮಲ್ಲಿ ನಿದ್ದೆ ಬಂದುಬಿಟ್ಟಿತ್ತು, ಹಾಗಾಗಿ ಅವನು ಫುಲ್ ಅಳ್ತಾ ಇದ್ದ. ಮಳೆ ಕೂಡ ಜೋರಾಗಿ ಬಂತು. ಸೊ ನಾವು ಆ ಕಾಂಡ್ಲವನದ ದಡಕ್ಕೆ ನಿಂತ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ವೇಟ್ ಮಾಡಿದ್ವಿ. ಮಳೆ ನಿಂತ ಮೇಲೆ ಹೋದ್ರಾಯ್ತು ಅಂತ. ಫುಲ್ ಜೋರಾಗಿ ಮಳೆ ಬರೋಕ್ಕೆ ಶುರುವಾಯಿತು. ಸೊ ನಾವು ಇವತ್ತೇ ಕೊನೆ ದಿನ, ಆ್ಯಕ್ಚುಲಿ ಕ್ಲೋಸ್ ಮಾಡ್ತಾರಂತೆ ಇದು. ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಆಗಸ್ಟ್ವರೆಗೂ ಕ್ಲೋಸ್ ಆಗಿರುತ್ತೆ ಇದು. ಇವತ್ತೇ ಲಾಸ್ಟ್ ಇತ್ತು, ಇವತ್ತೇ ಲಾಸ್ಟ್ ಬೋಟಿಂಗ್ ನಮ್ಮದೇ ಆಗಿತ್ತು. ಮಳೆ ಫುಲ್ ಜೋರಿರೋದ್ರಿಂದ ನದಿಯಲ್ಲಿ ಬೋಟಿಂಗ್ ಅಷ್ಟು ಸೇಫ್ ಅಲ್ಲ ಅಲ್ವಾ, ಹಂಗಾಗಿ ಇವತ್ತು ಮಾತ್ರ ನಮಗೋಸ್ಕರ ಅಂತಲೇ ಲಾಸ್ಟ್ ಡೇ ಇತ್ತು. ಮೇ ಬಿ ಒಂದಿನ ಲೇಟ್ ಆಗಿದ್ದರೂ ನಾವು ಈ ಬೋಟಿಂಗ್ ಮಾಡೋಕ್ಕಾಗ್ತಾನೇ ಇರಲಿಲ್ಲ.
ಇಲ್ಲಿ ನೋಡ್ತಿರ್ಬೋದು, ಆ ಕಾಂಡ್ಲಾವನದ ದಡಕ್ಕೆ ನಾವು ನಿಂತ್ಕೊಂಡಿದ್ವಿ ಮತ್ತು ಕಂಪ್ಲೀಟಾಗಿ ಅದ್ರ ಒಳಗಡೆನೇ ಹೋಗಿದ್ವಿ. ಬೇರುಗಳೆಲ್ಲ ನೋಡ್ತಿರ್ಬೋದು ಯಾವ ಥರ ಕಾಣುತ್ತೆ ಒಳಗಡೆ, ಕಾಂಡಗಳೆಲ್ಲ ಯಾವ ಥರ ಕಾಣ್ತಾ ಇದೆ ಅಂತ. ತುಂಬ ಚೆನ್ನಾಗಿರುತ್ತೆ ನದಿಗಳ ಮಧ್ಯೆ ಗ್ರೀನ್ ಗ್ರೀನಾಗಿ ಫೋಟೋ ಶೂಟ್ ಮಾಡೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಯಾರೆಲ್ಲ ಒಂದು ಫೋಟೋ ಶೂಟ್ ಮಾಡಬೇಕು ಮದುವೆಗಿಂತ ಮುಂಚೆ ಮಾಡಿಸ್ತಾರಲ್ವ, ಇಲ್ಲಿ ಬಂದು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬಟ್ ಮೇದಲ್ಲಿ ಮತ್ತು ಅಥವಾ ಬೇಸಿಗೆಗಾಲದಲ್ಲಿ, ಚಳಿಗಾಲದಲ್ಲಿ ಬಂದರೆ ಬೆಟರ್ ಅಂತ ನನ್ನ ಎಕ್ಸ್ಪೀರಿಯೆನ್ಸ್. ಮತ್ತು ನೆಕ್ಸ್ಟ್ ನಾವು ಬೋಟಿಂಗ್ ಮುಗಿಸ್ಕೊಂಡು ಇವಾಗ ಇದೊಂದು ಕಾಂಡ್ಲಾ ವನ ಇತ್ತಲ್ವ, ಅದರ ಒಳಗಡೆನೇ ಒಂದು ಬ್ರಿಡ್ಜ್ ಮಾಡಿದ್ದಾರೆ. ಆ ಒಳಗಡೆ ಯಾವ ಥರ ಇದೆ ಅದೆಲ್ಲ ವನ ಅನ್ನೋದರ ಒಂದು ಪ್ಲೇಸ್. ಸೊ ಅಲ್ಲಿಗೆ ಹೋಗ್ತಿದ್ದೀವಿ, ಬನ್ನಿ ನೋಡೋಣ ಅದು ಯಾವ ಥರ ಇದೆ, ಬ್ರಿಡ್ಜ್ ಎಲ್ಲ ಯಾವ ಥರ ಮಾಡಿದ್ದಾರೆ ಅಂತ ನಿಮಗೆ ತೋರಿಸ್ತೀನಿ ನಾನು. ನೋಡಿದ್ರಲ್ಲ ಯಾವ ಥರ ಇತ್ತು ಅಂತ. ಬಟ್ ಹುಷಾರಾಗಿ ಹೋಗಬೇಕು. ಒಂದು ಕಡೆ ಅಂತೂ ಪಳ್ಳಿ ಕಿತ್ತೇ ಬಿಟ್ಟಿದ್ರು, ಅದರಲ್ಲಿ ಒಂದು ಮಗು ಕೂಡ ಬಿದ್ದೋಗ್ಬಿಟ್ಟಿತ್ತು. ಜಸ್ಟ್ ಅಲ್ಲಿ ಒಂದು ಒಬ್ಬರು ಹಿಡ್ಕೊಂಡು ಎತ್ತಿದ್ರು. ತುಂಬ ನೀರಿರುತ್ತೆ ಈ ಟೈಮಲ್ಲಿ, ಸೊ ಹುಷಾರಾಗಿ ಹೋಗಬೇಕು ಇಲ್ಲಿ. ನಾವು ಮಾತ್ರ ತುಂಬ ಭಯದಲ್ಲೇ, ಅದು ನೋಡಿದ ತಕ್ಷಣ ತುಂಬಾ ಭಯ ಆಗ್ಬಿಡ್ತು ನನಗೆ. ಯಾಕಂದರೆ ಜಾಸ್ತಿ ನೀರಿರುತ್ತೆ, ಮಳೆಗಾಲ ಆಗಿರೋದ್ರಿಂದ ನದಿ ನೀರು ತುಂಬ ಬಂದಿರುತ್ತೆ ಅಲ್ವಾ. ಸೊ ಅಲ್ಲಿಂದ ಮತ್ತೆ ಇನ್ನೊಂದು ಪ್ಲೇಸ್ ಇತ್ತು, ಅಲ್ಲೇ ಜಸ್ಟ್ ಹೋಗ್ತಾ ಇದ್ವಿ. ಅಲ್ಲಿ ಒಂದು ತೂಗು ಉಯ್ಯಾಲೆ ಇತ್ತು, ಅಲ್ಲಿ ಇವರಿಬ್ಬರು ಕೂತ್ಕೊಂಡಿದ್ರು. ನೋಡ್ತಿರ್ಬೋದು, ಈ ಒಂದು ಕಾಂಡ್ಲಾವನದಲ್ಲೇ ಚಿಕ್ಕದಾಗಿ ಇನ್ನೊಂದು ಬ್ರಿಡ್ಜ್ ಮಾಡಿದರು. ಅದರೊಳಗೆ ಜಸ್ಟ್ ಒಂದು ರೌಂಡು ಸಣ್ಣದಾಗಿತ್ತು ಹೋಗಿ ಬರೋಕ್ಕೆ ಅಂತ. ಇದು ಮಾತ್ರ ತುಂಬ ಹುಷಾರಾಗಿ ಹೋಗಬೇಕು, ಯಾಕಂದರೆ ಚಿಕ್ಕದಾಗಿ ಮಾಡಿದರು ಬ್ರಿಡ್ಜ್ನ. ಸೊ ಹುಷಾರಾಗೇ ಹೋಗಬೇಕಾಗಿತ್ತು. ನನಗಂತೂ ತುಂಬ ಭಯ ಆಗಿತ್ತು. ನನ್ನ ಹಸ್ಬೆಂಡ್ ಅವನ್ನ ಆ ಥರ ಕರ್ಕೊಂಡು ಹೋಗ್ತಾ ಇದ್ರಲ್ವ. ಸೊ ಅಲ್ಲೊಂದು ರೌಂಡ ಹೋಗಿ ಬಂದ್ವಿ. ನೋಡ್ತಿರ್ಬೋದು, ಫುಲ್ ಭಯ ಅನಿಸುತ್ತೆ ಇಲ್ಲಿ. ನಾನು ಭಯದಲ್ಲೇ ವಿಡಿಯೋ ಮಾಡ್ತಾಯಿದ್ದೆ, ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೋಬೇಕು ಅಂತ. ಸೊ ಅಲ್ಲಿಂದ ನಾವು ನೆಕ್ಸ್ಟು ಈಕೋ ಬೀಚಿಗೆ ಬಂದ್ವಿ. ಬಟ್ ಈ ಟೈಮಲ್ಲಿ ಕೂಡ ಬೀಚಲ್ಲಿ ಎಂಜಾಯ್ಮೆಂಟ್ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಮಳೆ ತುಂಬ ಇತ್ತಲ್ವ. ಮಳೆಗಾಲದಲ್ಲಿ ಬೀಚ್ ಹತ್ರ ತುಂಬ ಅಲೆಗಳು ಜೋರು ಬರ್ತಿರ್ತವೆ. ಸೊ ಭಯ ಆಗ್ಬಿಡುತ್ತೆ. ಆ ಸೌಂಡಿಗಂತೂ ನನ್ನ ಮಗ ಅಳೋಕ್ಕೆ ಶುರು ಮಾಡಿಬಿಟ್ಟಿದ್ದ. ಅವನ್ನೆಲ್ಲ ಈ ಥರ ಮಣ್ಣಲ್ಲಿ ಅಂದರೆ ಆಟ ಆಡಿಸ್ಬೇಕು ಅಂತ ತುಂಬ ಆಸೆ ಇತ್ತು ನನಗೆ. ಬಟ್ ನಾವು ಕೂಡ ಏನೂ ಎಂಜಾಯ್ಮೆಂಟ್ ಮಾಡೋಕ್ಕಾಗಲಿಲ್ಲ. ಗಾಳಿ ಮಳೆ ತುಂಬ ಜೋರಿತ್ತು, ಅಲೆಗಳು ತುಂಬ ಜೋರಾಗಿ ಬರ್ತಾಯಿತ್ತು. ಸೊ ದೂರದಿಂದ ನೋಡೋಕ್ಕೆ ಅಷ್ಟೇ ಆಯಿತು, ಹತ್ರಕ್ಕೆ ಹೋಗೋಕ್ಕೆ ಆಗ್ತಿರಲಿಲ್ಲ. ನಾನು ಸಮುದ್ರ ಹತ್ರದಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಬೇಕು ಅಂದ್ಕೊಂಡಿದ್ದೆ. ಬಟ್ ದಡಕ್ಕೆ ಹೋದ ತಕ್ಷಣ ಭಯ ಆಗ್ತಿತ್ತು ನನಗೆ, ಆ ಥರ ಜೋರಾಗಿ ಬರ್ತಾಯಿತ್ತು ಅಲೆಗಳೆಲ್ಲ. ಸೊ ಇಷ್ಟೆಲ್ಲ ಮಾಡೋಷ್ಟರಲ್ಲೇ ಮಳೆ ಬಂದೇ ಬಿಡ್ತು. ಫೈನಲಿ ಕೂಡ ಅಲ್ಲಿಯೂ ಕೂಡ ನಮಗೆ ಮಳೆ ಬಿಡಲಿಲ್ಲ. ಜಸ್ಟ್ ನಾನು ಒಂದು ಸಣ್ಣ ವೀಡಿಯೋ ಕೂಡ ಮಾಡೋಕ್ಕಾಗಲಿಲ್ಲ ಅಲ್ಲಿ. ಗಾಳಿ ತುಂಬ ಇತ್ತು, ಮಳೆ ಕೂಡ ಬಂತು. <laughs> ನೋಡ್ತಿರ್ಬೋದು, ಅದು ಬರ್ತಾಯಿದ್ರೆ ಭಯ ನನಗೆ, ಆ ನೀರಂದರೆ ಸ್ವಲ್ಪ ಭಯ ನನಗೆ. ಇಷ್ಟೆಲ್ಲ ಮಾಡೋಷ್ಟರಲ್ಲಿ ಮಳೆ ಫುಲ್ ಜೋರಾಗಿ ಬಂದೇ ಬಿಡ್ತು. ಬಟ್ ಅಲ್ಲಿ ನಿಲ್ಲಕ್ಕೂ ಆಗಲಿಲ್ಲ, ಓಡೋಗ್ಬಿಟ್ವಿ ನಾವೆಲ್ಲರೂ. ನನ್ನ ಮಗ ಅಂತೂ ಫುಲ್ ಅಳ್ತಾನೇ ಇದ್ದ ಅಲ್ಲಿ. ಅವನಿಗೆ ಸೌಂಡು ಸ್ವಲ್ಪ ಭಯ, ಹಾಗಾಗಿ ಅಲ್ಲಿಂದ ಹೊರಟ್ವಿ. ಮಳೆ ನೋಡ್ತಿರ್ಬೋದು, ಜೋರಾಗಿ ಬರ್ತಾಯಿತ್ತು. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವ ಪ್ಲೇಸಿಗೆ ಹೋದ್ವಿ ಅಂತ ತೋರಿಸ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.